ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಮಗ್ಗೆ ಗ್ರಾಮದ ಯುವ ರೈತರಾದಂತಹ ಶ್ರೀಯುತ ಸೋಮಶೇಖರ್ ಅವರು. ಇವರು ತಮ್ಮ 20ನೇ ವಯಸ್ಸಿನಿಂದನೂ ಈ ಕೃಷಿನಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದು, ಪ್ರಸ್ತುತ ತಾಲೂಕಿನ ಯುವ ರೈತರಾಗಿ ಈ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಪ್ರಮುಖವಾಗಿ ಆಹಾರ ಧಾನ್ಯ ಬೆಳೆಗಳು ಜೊತೆಗೆ ವಾಣಿಜ್ಯ ಬೆಳೆಗಳಾದಂತಹ ಶುಂಠಿ, ಬಾಳೆ, ಗೆಣಸು ಈ ರೀತಿಯ ದೀರ್ಘಾವಧಿ ಬೆಳೆಗಳನ್ನು ಬೆಳೀತಾ ತಮ್ಮ ಕೃಷಿಯಲ್ಲಿನ ತೊಡಗಿಸಿಕೊಳ್ಳುವಿಕೆಯ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಕೃಷಿಯ ಕುರಿತು ಮಾಹಿತಿಯನ್ನ ತಿಳಿದು ಬರೋಣ. ಸೋಮಶೇಖರ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಮೊದಲಿಗೆ ಬಹಳ ಸಂತೋಷ, ತಾವು ಒಬ್ಬ ಯುವ ರೈತರಾಗಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಮ್ಮ ಕೃಷಿ ಅನುಭವವನ್ನು ಕುರಿತು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಭಾಗವಹಿಸ್ತಿರೋದು ಬಹಳ ಖುಷಿಯ ವಿಚಾರ.
ಹೌದು ಸರ್.
ಮೊದಲಿಗೆ ತಾವು ತಮ್ಮ 20ನೇ ವಯಸ್ಸಿನಲ್ಲೇ ಕೃಷಿಯನ್ನ ಮಾಡಲಿಕ್ಕೆ ಶುರು ಮಾಡಿ ಕಳೆದ 10 ವರ್ಷಗಳಿಂದ ಕೃಷಿಯನ್ನ ಮಾಡ್ತಾ ಬರ್ತಾ ಇದ್ದೀರಾ.
ಹ್ಞೂ, ಹೌದು
ಹೇಗೆ ಶುರು ಮಾಡಿದ್ರಿ ಈ ಕೃಷಿ ಜೀವನವನ್ನ? ಏನಕ್ಕಾಗಿ ಈ ಕೃಷಿ ಕ್ಷೇತ್ರಕ್ಕೆ ತಾವು ಬಂದ್ರಿ?
ಸರ್. ನಾವು SLC ಓದ್ತಿರ್ಬೇಕಾದ್ರೆ ನಮಗೆ ತುಂಬ ಕಷ್ಟಗಳಿದ್ವಿ.
ಹ್ಮ್ ಹ್ಮ್
ಸೊ ಆವಾಗ ನಮ್ಮ ತಂದೆ ತಾಯಿಯವರೆಲ್ಲ ತುಂಬ ದುಡ್ಡು ದುಡಿಯೋಕೆ ಅಂತ ಹೋಗ್ತಾಯಿದ್ರು.
ಹ್ಮ್
ಹಾಗಾಗಿ ನಮ್ಮ ಆ ಕಷ್ಟ ನೋಡಿ ನಾನು ಡಿಸ್ಕನೆಕ್ಟ್ ಮಾಡಬೇಕಾಗಿ ಬಂತು.
ಹಾ
ಸೊ ಆವಾಗಿಂದ ನಾವು ಅವರಿಂದನೇ ಕಲಿತು ಆವಾಗಿಂದ ನಾವು ಕೃಷಿ ಇದರಲ್ಲೆಲ್ಲ ಆವಾಗಿಂದನೂ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ 10 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹ್ಮ್
ಮೊದಲು ಎಲ್ಲ ರಾಗಿ, ಜೋಳ ಮತ್ತು ಹತ್ತಿ ಈ ಥರ ಇದರಲ್ಲಿ ನಾವು ಬೆಳೀತಿದ್ವಿ.
ಹ್ಮ್
ಬಟ್ ಬರ್ತಾ ಬರ್ತಾ ಇವಾಗ ಶುಂಠಿ, ಬಾಳೆ ಹಾಗೂ ಗೆಣಸು ಎಲ್ಲ ಥರ ಬೆಳೆಗಳನ್ನು ಬೆಳೀತಿದ್ದೀವಿ ಸರ್.
ಹ್ಮ್ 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 ಸರ್, ಆರಂಭದಲ್ಲಿ ಹೆಚ್ಚಿನದಾಗಿ ಆಹಾರ ಧಾನ್ಯ ಬೆಳೆಗಳನ್ನ ಬೆಳೀತಾ ಇದ್ರು.
ಹೌದು ಸರ್, ಆರಂಭದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು ಆಹಾರ ಧಾನ್ಯಗಳನ್ನೇ, ಹತ್ತಿ, ರಾಗಿ ಮತ್ತು ಜೋಳ, ಅಲಸಂದೆ, ಇದು ಎಲ್ಲ ರೀತಿನ ಒಂಥರ ಬೆಳಿತಿದ್ವು ಸರ್.
ಹ್ಮ್ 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 ಈಗ ತಾವು ಕಳೆದ 10 ವರ್ಷದಿಂದ ಆರಂಭ ಮಾಡಿದಂಥ ಈ ಕೃಷಿ ಜೀವನ, ಈ ಕೃಷಿ ಚಟುವಟಿಕೆ ಆರಂಭ ದಿನಗಳಲ್ಲಿ ಈ ಆಹಾರ ಧಾನ್ಯಗಳು ಬೆಳೀತಾ ಇದ್ರಲ್ಲ ಸರ್, ಯಾವ ಕ್ರಮವನ್ನು ಅನುಸರಿಸಿ ಯಾವ ರೀತಿ ವ್ಯವಸಾಯ ಪದ್ಧತಿಯನ್ನು ಅನುಸರಿಸ್ತಾ ಇದ್ರಿ?
ಸರ್, ಆವಾಗೆಲ್ಲ ನಮಗೇನು ನಮ್ಮ ತಂದೆಯವ್ರ ಜೊತೆಲಿ ಇರಬೇಕಾದ್ರೆ ಅವರು ತುಂಬ ಅವರೇ ಹೇಳಿ ಹೇಳಿ ಮಾಡಿಸ್ತಾಯಿದ್ರು.
ಹ್ಮ್
ಆವಾಗಿಂದ ನಾವು ಮಾಡಿ ಅವ್ರೇನು ಹೇಳ್ತಾರೆ ಅದನ್ನು ಮಾಡಿಕೊಂಡು ಇಲ್ಲಿ ತನಕ ಬಂದಿದ್ದೀವಿ.
ಹ್ಮ್
ಬಟ್ ಇವಾಗ ಯಾರು ಹೇಳೋಂಥ ಏನೂ ಬೇಕಾಗಿಲ್ಲ.
ಹ್ಮ್
ಸೊ ಇವಾಗ ನಾವು ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತೆಲ್ಲ ಗೊತ್ತಾಗುತ್ತೆ.
ಹ್ಮ್
ಈಗ ಮಳೆಗನುಸರಿಸಿ ಹಾಕಿದ್ರೆ ರಾಗಿ, ಹತ್ತಿ ಮತ್ತು ಜೋಳ ಆ ಥರದ್ದು ಮಾಡ್ತೀವಿ.
ಹ್ಮ್
ಈ ಶುಂಠಿ ಮತ್ತು ಬಾಳೆ, ಗೆಣಸು ಆಗ್ಬೇಕಾದ್ರೆ ನೀರಾವರಿ ಆ ಥರ ಪಂಪ್ಸೆಟ್ಟಿಂದ ಮಾಡ್ತೀವಿ.
ಹ್ಮ್
ಅಕಸ್ಮಾತ್ ಅದನ್ನು ಕೂಡ ನೀರಿಲ್ಲ ಡ್ರಾಪ್ ಆಗೋಯ್ತು ಅಂತಂದರೆ ನಾವು ಕೃಷಿ ಹೊಂಡ ಅಂದ್ಬಿಟ್ಟು ಒಂದು ಇದು ಮಾಡ್ಕೊಂಡಿರ್ತೀವಿ.
ಹ್ಮ್
ಅಲ್ಲಿಂದ ಮೋಟ್ರ್ ಸಹಾಯದಿಂದ ನಾವು ಆ ಮರ್ಸಿಟಿ ಇದನ್ನ ಇದು ಹಾಕಿ ಅದರಿಂದ ನಾವು ಬಿಟ್ಕೋತೀವಿ ಸರ್ ನೀರು.
ಸರ್, ಆಗಿದೆ ಕಳೆದ 10 ವರ್ಷಗಳಿಂದ ಪ್ರಮುಖವಾಗಿ ಯಾವ್ಯಾವ ಬೆಳೆಗಳನ್ನ ಬೆಳೀತಾ ಇದ್ದೀರಾ? ಅದರಲ್ಲಿ ಅಲ್ಪಾವಧಿ ಬೆಳೆಗಳಾವು, ದೀರ್ಘಾವಧಿ ಬೆಳೆಗಳು ಯಾವ್ಯಾವು?
ಸರ್, ಅಲ್ಪಾವಧಿ ಬೆಳೆಗಳು ರಾಗಿ, ಹತ್ತಿ, ಜೋಳ, ಆಮೇಲೆ ತರಕಾರಿಗಳು, ಅಲಸಂದೆ, ಅವರೆ ಆ ಥರ ಎಲ್ಲ ಬೆಳಿತಿದ್ದೀವಿ ಸರ್ ನಾವು.
ಹ್ಮ್ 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 ಅಂದ್ರೆ ಇವೆಲ್ಲ ಮಳೆಯಾಶ್ರಿತವಾಗಿ ಬೆಳೀತಾ ಇದ್ದಾರಾ ಸರ್? ಯಾವ ರೀತಿ?
ಹೌದು ಸರ್, ಮಳೆ ಇದ್ದಾಗೆ ಅದು ಬೆಳಿತೀವಿ ಅಷ್ಟೇ ಸರ್.
ಹ್ಮ್ ಹ್ಮ್
ಅದಕ್ಕೇನು ಜಾಸ್ತಿ ಪಂಪ್ ಸೆಟ್ ನೀರೇನು ಬೇಕಾಗಿಲ್ಲ. ನಮ್ಮ ಕಡೆ ಎಲ್ಲ ಬರುತ್ತಲ್ಲ ಮಳೆ, ಆ ನೀರಲ್ಲೇ ನಾವು ಬೆಳ್ಕೋತೀವಿ ಇದನ್ನೆಲ್ಲ.
ಅಂದ್ರೆ ವರ್ಷಕ್ಕೆ ಒಂದು ಫಸಲನ್ನ ತಗೊಳ್ತೀರಾ ಇದರಲ್ಲಿ?
ಹಾಂ ಸರ್, ವರ್ಷಕ್ಕೆ ಅಂತಂದರೆ ವರ್ಷದ ಬೆಳೆ ಅಲ್ಲ ಇದು, ಒಂದು 6 ತಿಂಗಳು ಬೆಳೆ, 7 ತಿಂಗಳು ಬೆಳೆ ಆಗಿರುತ್ತೆ. ಸೊ ನಾವು ಏಪ್ರಿಲ್ ತಿಂಗಳೆಲ್ಲ ಹಾಕೋಕೆ ಸ್ಟಾರ್ಟ್ ಮಾಡಿದ್ರೆ ಒಂದು 3-4 ತಿಂಗಳಿಗೆಲ್ಲ ಕ್ಲೋಸ್ ಆಗೋಂಥ ಬೆಳೆಗಳನ್ನ ನಾವು ಬೆಳೆಯೋದು.
ಹ್ಮ್ ಹ್ಮ್
ಹತ್ತಿ ಮಾತ್ರ ಒಂದು 6 ತಿಂಗಳು 7 ತಿಂಗಳು ಆಗುತ್ತೆ.
ಹ್ಮ್
ಅದಕ್ಕೆ ನೀರೇನು ಅವಶ್ಯಕತೆ ಇಲ್ಲ ಸರ್.
ಹ್ಮ್
ಇದು ಜೋಳನೂ ಅಷ್ಟೇ, ಜಾಸ್ತಿ ಏನು ಇದು ಬೇಕಾಗಿಲ್ಲ.
ಹ್ಮ್
ಅದು ಕೂಡ ಮಳೆಲೇ ಇದಾಗುತ್ತೆ. ಅಕಸ್ಮಾತ್ ನೀರು ಬೇಕು ಅಂತಂದರೆ ನಾವು ಪಂಪ್ ಸೆಟ್ ಸಹಾಯದಿಂದ ತಗೊಂಡು ನೀರು ಹೊಡ್ಕೊಂಡು ಅದನ್ನು ಬೆಳ್ಕೊತೀವಿ ಜೋಳ ಅಷ್ಟೇ
ಹ್ಮ್ ಹ್ಮ್ ದೀರ್ಘಾವಧಿ ಬೆಳೆಗಳು ಯಾವ್ಯಾವ ಬೆಳೀತಾ ಇದ್ದೀರಾ?
ಸರ್. ಶುಂಠಿ, ಬಾಳೆ ಮತ್ತು ಗೆಣಸು ಮೂರನ್ನೂ ಬೆಳಿತಾಯಿದ್ದೀವಿ ಸರ್. ಒಂದು ಗೆಣಸು ಬಂದ್ಬಿಟ್ಟು 10 ತಿಂಗಳು ಬೆಳೆಯೋದು.
ಹ್ಮ್
ಅದಕ್ಕೂ ಪಂಪ್ ಸೆಟ್ ಸಹಾಯದಿಂದ ಅದನ್ನು ನಾನು ನೀರು ಬಳಸೇನೆ ಇದು ಮಾಡಬೇಕು. ಅಕಸ್ಮಾತ್ ಏನಾದ್ರು ನೀರು ನಿಂತೋಯ್ತು ಅಂದರೆ ನಾವು ಕೃಷಿ ಹೊಂಡ ಮಾಡಿದ್ರೆ ಅದರಿಂದನೂ ಕೂಡ ಮೋಟ್ರ್ ಸಪ್ಲೈಯಿಂದ ನಾವು ತಗೊಂಡು ಹೊಡ್ಕೋತೀವಿ.
ಹ್ಮ್ ಹ್ಮ್
ಅದರಲ್ಲೂ ಏನೂ ಇದಿಲ್ಲ ಸರ್, ಆರಾಮಾಗಿ ಮಾಡ್ತಾಯಿದ್ದೀವಿ
ಸರ್, ಹಾಗಿದ್ರೆ ಒಟ್ಟು ಎಷ್ಟು ಎಕರೆಯಷ್ಟು ಜಮೀನನ್ನ ಹೊಂದಿದ್ದೀರಾ? ಆ ಜಮೀನುಗಳನ್ನ ಯಾವ ರೀತಿ ವಿಭಾಗ ಮಾಡ್ಕೊಂಡು ಈ ರೀತಿಯ ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ಸರ್. ನಮ್ಮ ಸ್ವಂತ ಜಮೀನಂತ ಇರೋದೇ 1 ಎಕರೆ.
ಹಾ
ನಾವು ಭೋಗ್ಯಕ್ಕೆ ಮತ್ತು ಗುತ್ತಿಗೆಗೆ ಅಂತ ಮಾಡ್ಕೋತೀವಿ.
ಹಾ
ವರ್ಷ 15 ಎಕರೆ ಅಷ್ಟು ಮಾಡ್ತೀವಿ.
ಹಾ
ಅದರಲ್ಲಿ ನಾವು ಬೇರೆ ಬೇರೆ ಕಡೆ ಮಾಡೋದ್ರಿಂದ ಶುಂಠಿ ಇಷ್ಟು ಎಕರೆ, ಬಾಳೆಗೆ ಇಷ್ಟು ಎಕರೆ, ಗೆಣಸಿಗೆ ಇಷ್ಟು ಎಕರೆ ಅಂತ ಬೇರೆ ಬೇರೆ ಕಡೆ ಮಾಡ್ಕೊಂಡು ನಾವು ಮಾಡೋದು.
ಹಾ ಸರ್, ಈಗ ಈ ತರ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀರಾ, ಅದು ಒಂದೇ ಸ್ಥಳದಲ್ಲಿ ತಾವು ಬೆಳೀತಾ ಇಲ್ಲ, ಬೇರೆ ಬೇರೆ ಜಾಗದಲ್ಲೆಲ್ಲ ಬೆಳೀತಾ ಇದ್ದೀರಾ?
ಹೌದು ಹೌದು ಸರ್, ಬೇರೆ ಬೇರೆ ಜಾಗದಲ್ಲಿ ಬಳಸಿ, ಯಾಕಂದರೆ ಒಂದೇ ಜಾಗದಲ್ಲಿ ಸಿಗಲ್ಲ ಸರ್.
ಹ್ಮ್
ನಾವು ಮಾಡೋ 15 ಎಕರೆ, 12-13 ಎಕರೆ ಮಾಡ್ತಿದ್ದೀವಲ್ಲ, ಅದು ಒಂದೇ ಕಡೆ ಇಲ್ಲದ ಕಾರಣ ಬೇರೆ ಬೇರೆ ಕಡೆ ಹೋಗಿ ನಾವು ಬೇರೆ ಬೇರೆ ಆ ಮಣ್ಣಿಗೆ ಏನು ಇದಾಗುತ್ತೆ, ಆ ಸೂಕ್ತ ಬೆಳೆ ಆಗುತ್ತೆ, ನಾವು ಅದನ್ನು ಹಾಕ್ತೀವಿ ಸರ್.
ಹಾ ಹ್ಮ್ ಸೂಕ್ತ ಬೆಳೆ ಆಗಿದೆ ಸೊ ಈಗ ಆ ಬೇರೆ ಬೇರೆ ಪ್ರದೇಶಗಳಲ್ಲಿ ಆ ಬೇರೆ ಬೇರೆ ರೀತಿಯ ಬೆಳೆಗಳನ್ನ ಬೆಳೆಯೋದಕ್ಕೆ ಅಲ್ಲಿ ಯಾವ ರೀತಿಯ ನೀರಿನ ವ್ಯವಸ್ಥೆ ಮಾಡ್ಕೊಂಡು ಅಲ್ಲಿ ಬೆಳೆಗಳಿಗೆ ನಿರ್ವಹಣೆ ಮಾಡ್ತಾ ಇದ್ದೀರಾ ಸರ್?
ಹೌದು ಸರ್, ನಾವು ಪಂಪ್ಸೆಟ್ ಇರೋ ಜಮೀನುಗಳನ್ನೇ ಬೇರೆ ಕಡೆ ಹೋದರೆ ಪಂಪ್ಸೆಟ್ ಇರೋ ಜಮೀನುಗಳನ್ನೇ ನಾವು ಒಪ್ಕೊಳ್ಳೋದು.
ಹಾ
ಹಾಗಾಗಿ ನೀರು ಆ ಬೋರಲ್ಲೇ ಬರುತ್ತಲ್ಲ, ಆ ಸಪ್ಲೈಯಿಂದ ನಾವು ತಗೋತೀವಿ ಸರ್.
ಹ್ಮ್ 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 ಈಗ ತಾವು ಹೇಳಿದ್ರಿ ನೀವು ಕೇವಲ ಸ್ವಂತವಾಗಿ 1 ಎಕರೆ ಜಮೀನನ್ನ ಹೊಂದಿದ್ದೀರಾ, ಇನ್ನೆಲ್ಲ ಗುತ್ತಿಗೆ ಮತ್ತೆ ಭೋಗ್ಯ ಆಧಾರದಲ್ಲಿ ತಾವು ಜಮೀನನ್ನ ಮಾಡ್ತಾ ಬರ್ತೀರಾ ಸರ್.
ಹೌದು. ಹೌದು ಸರ್.
ಈ 1 ಎಕರೆ ಜಮೀನಲ್ಲಿ ತಾವು ಕೃಷಿಯನ್ನ ಮಾಡಲಿಕ್ಕೆ ಶುರು ಮಾಡಿ ಈಗ ತಾವು 10ರಿಂದ 15 ಎಕರೆಯಷ್ಟು ಜಮೀನಲ್ಲಿ ತಾವು ಈ ಕೃಷಿಯನ್ನ ಮಾಡ್ತಾ ಇದ್ದೀರಾ.
ಹ್ಞೂ
ಈ 1 ಎಕರೆಯಿಂದ ಇಷ್ಟು ಎಕರೆ ತನಕ ಅದೆಲ್ಲ ಹೇಗೆ ಸಾಧ್ಯ ಆಯ್ತು ಸರ್?
ಹೌದು
ಹೇಗೆ ಬಂತು ಆ ಹಾದಿ?
ಸರ್. ಅದೇ ಸ್ಟಾರ್ಟಿಂಗಿಂದ ನಾವು ಬೆಳಿತಿರ್ಬೇಕಾದ್ರೆ ಅಲ್ಪ ಸ್ವಲ್ಪ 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 ಇದರಿಂದನೇ ಅದನ್ನೆಲ್ಲ ಹಣನೆಲ್ಲ ಕೂಡಿಟ್ಟು ಆಮೇಲೆ ಅದರಿಂದನೇ ಬೇರೆ ಇನ್ವೆಸ್ಟ್ ಮಾಡಿ ನಾವು ಈ ಥರ ಇಷ್ಟೊಂದು ಮಾಡೋಕ್ಕೆ ಅನುಕೂಲವಾಗಿದೆ.
ಹಾ. ಹ್ಮ್ ಹ್ಮ್
ಮೊದಲೆಲ್ಲ ಹತ್ತಿ ಬೆಳಿತಿದ್ವಲ್ವಾ, ಹತ್ತಿಲೇನು ಜಾಸ್ತಿ ಏನು ಖರ್ಚು ಬರಲ್ಲ ಸರ್ ನಮ್ಮದು.
ಹಾ.
ಹತ್ತಿಲಿ ಅಂತಂದರೆ ಇವಾಗ ಸ್ವಲ್ಪನೇ ಖರ್ಚು ಬರ್ತದು.
ಹ್ಮ್
ಅದರಿಂದ ಅದಕ್ಕೆಲ್ಲ ಒಂದು ಕೆಲವೊಂದು ಸಲ ರೈಟ್ ಬಂದಿರುತ್ತೆ.
ಹ್ಮ್
ಆ ಇದರಲ್ಲಿ ಏನು ಮಾಡ್ತೀವಿ ಅಂದರೆ ಅದರಲ್ಲಿ ಅಮೌಂಟ್ ನಾವು ತಗೊಂಡಿರ್ತೀವಿ ಆ್ಯಕ್ಚುಲಿ.
ಹ್ಮ್
ಸೊ ಅವಾಗ ಏನಾಗುತ್ತೆ ಅಂದರೆ ಆ ಬೆಳೆಯಿಂದ ನಾವು ಈ ಅಮೌಂಟಿಂದ ನಾವು ಯಾವ ಬೆಳೆ ಬೆಳಿಬೋದು ಅಂತ ನಾವು ಗೆಸ್ ಹಾಕ್ಕೊಂಡು ಆ ಇದ್ರ ಮೇಲೆ ನಾವು ಬೆಳಿತೀವಿ ಸರ್.
ಹ್ಮ್ ಸರ್, ತಮ್ಮದು ಶಿಕ್ಷಣ ಎಲ್ಲಿವರೆಗೆ ಆಗಿದೆ?
ಸರ್ ನಮ್ಮದು ಸೆಕೆಂಡ್ PUC ತನಕ ಆಗಿದೆ ಅಷ್ಟೇ ಸರ್.
ಹ್ಮ್
ಅದನ್ನು ಡಿಸ್ಕನೆಕ್ಟ್ ಮಾಡಿ ನಾನು ವ್ಯವಸಾಯಕ್ಕೆ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಹೌದು. ಅದಕ್ಕಿಂತ ಮುಂಚೆನೇ ಕೂಲಿ ಮಾಡ್ತಿದ್ವಿ.
ಹಾ.
ಅಂದರೆ ಎಜುಕೇಷನ್ ಬಿಟ್ಟು ಒಂದು ವರ್ಷ ತನಕ ಅಲ್ಲಿ ಇಲ್ಲಿ ಕೂಲಿ ಮಾಡ್ದೋ.
ಹ್ಮ್
ಅದನ್ನೆಲ್ಲ ಕೂಡಿಟ್ಕೊಂಡು ಈಗ ದೊಡ್ಡ ಬೆಳೆ ಹಾಕೋಕ್ಕೆ ಚಾನ್ಸ್ ಆಯ್ತು ಅಷ್ಟೇ.
ಹ್ಮ್ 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 ಈಗ ತಾವು ದ್ವಿತೀಯ PUC ತನಕ ಶಿಕ್ಷಣವನ್ನು ಮುಗಿದು ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದರು.
ಹ್ಞೂ.
ಏನಕ್ಕೆ ಈ ಕೃಷಿಗೆ ಬರಬೇಕು ಅಂತ ತಮ್ಗನ್ನಿಸ್ತು? ಈ ಕೃಷಿನಲ್ಲಿ ಏನಕ್ಕೆ ತಾವು ಯಶಸ್ಸು ಕಾಣಬೇಕು ಅಂತ ಕನಸ್ಕೊಂಡ್ರಿ?
ಇಲ್ಲ ಸರ್, ನಾವು ಎಷ್ಟೇ ಹೋದ್ರು ಇವಾಗ ಏನು ಕೆಲಸ ಸಿಗಲ್ಲ ಅಂತ ಹೇಳಿ ತುಂಬ ಜನ ನೋಡಿದೆ ಸರ್.
ಹ್ಮ್
ನಮ್ಮ ಫ್ರೆಂಡ್ಗಳು ನಮ್ಮ ಅವರ ಅಕ್ಕಪಕ್ಕ ಮಾಡ್ತಿರ್ತಾರಲ್ಲ, ಅವ್ರು ನೋಡಿ ಅಲ್ಲಿ ಆದಾಯ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ಡಿಸ್ಕನೆಕ್ಟ್ ಮಾಡಿ ನಮಗೂ ತುಂಬ ಕಷ್ಟ ಐತಲ್ಲ ಅನ್ನೋಕ್ಕೋಸ್ಕರ ಆ ಕಡೆ ಈ ಕಡೆ ಕೆಲಸನೂ ಮಾಡೋದು ಮತ್ತು ನಮ್ಮ ಜಮೀನು ಕೂಡ ಮಾಡೋದು, ಆ ಥರ ಮಾಡಿ ನಾವು ಸಂಪಾದನೆ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀವಿ ಸರ್.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಈಗ ತಾವೇನು ಈ ರೀತಿಯ ವಿವಿಧ ರೀತಿಯ ಬೆಳೆಗಳನ್ನ ಮಿಶ್ರ ಬೆಳೆ ಕೃಷಿಯನ್ನು ತಾವು ಮಾಡ್ತಾ ಬರ್ತಾ ಇದ್ರ ಸರ್, ಇವಕ್ಕೆ ಅದರದೇ ಆದಂತಹ ಖರ್ಚು ವೆಚ್ಚಗಳು ತಗಲೇ ತಗಲ್ತವೆ ಸರ್.
ಹೌದು. ಹೌದು. ಹೌದು ಸರ್.
ಈ ಖರ್ಚು ವೆಚ್ಚಗಳನ್ನ ಯಾವ ರೀತಿ ತಾವು ನಿರ್ವಹಣೆ ಮಾಡ್ತಾ ಬರ್ತಾ ಇದ್ದೀರಾ ಸರ್?
ಸರ್ ಖರ್ಚು ವೆಚ್ಚಗಳು ಅಂತಂದರೆ ನಾವು ಇಟ್ಕೊಂಡ್ರೆ ಈಗ ನಾವು ಸಣ್ಣ ಸಣ್ಣ ಬೆಳೆಯಲ್ಲಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದರಲ್ಲಿ ಸ್ಟಾರ್ಟಿಂಗ್ ಏನು ಮಾಡ್ತೀವಿ ಅಂತಂದರೆ ಏನು ಖರ್ಚಾಗುತ್ತೆ ಸರ್ ಆ ಖರ್ಚನ್ನು ಹಾಕೋತೀವಿ.
ಹಾ.
ಏನು ಮುಂದೆ ಮುಂದೆ ಬರೋ ಖರ್ಚನ್ನ ಏನು ಮಾಡ್ತೀವಿ ಅಂದರೆ ಅಲ್ಲಿ ಇಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅದು ಸಾಲ ಮಾಡಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಅಷ್ಟೇ. ಇಷ್ಟು ಇಷ್ಟು ಬೇಕು ಅಂತಂದರೆ ಒಂದು ಬೆಳೆಗೆ ಅಷ್ಟು ಇಷ್ಟು ನಮ್ಗೆ ಬೇಗ ಗೊತ್ತಾಗುತ್ತೆ ಸರ್, ನಮ್ಗೆ ಇಷ್ಟು ಬೇಕು ಅಂತ, ಇಷ್ಟು ಬೇಕು ಅಂತ ಅಷ್ಟನ್ನು ಅಮೌಂಟನ್ನ ನಾವು ಸೆಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಆ ಕಡೆ ಈ ಕಡೆ ಎಲ್ಲ ಮಾಡಿ ಸಾಲ ಮಾಡಿ ಇಲ್ಲ ಲೋನ್ ಗೀನ್ ತೆಗೆದು ಮಾಡ್ತೀವಿ.
ಹ್ಮ್ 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 ಸರ್, ಈಗ ಅಲ್ಪಾವಧಿ ಬೆಳೆಗಳೇನಾದ್ರೂ ಅದು 3ರಿಂದ 4 ತಿಂಗಳಲ್ಲಿ ತಮಗೆ ಬೆಳೆ ಕೈಗೆ ಸಿಕ್ಬಿಡುತ್ತೆ.
ಹೌದು.
ಆದರೆ ದೀರ್ಘಾವಧಿ ಬೆಳೆಗಳನ್ನ ಜೋಪಾನವಾಗಿ ಅದನ್ನ ಕಾಪಾಡ್ಕೊಳ್ಳೋದಾಗಿರ್ಬೋದು, ಬಹಳಷ್ಟು ಪ್ರೋಸೆಸ್ ಅನ್ನ ಹಿಡಿಯುತ್ತೆ. ಅದು ಬಿತ್ತನೆ ಮಾಡ್ದಾಗ್ಲಿಂದ ನಾಟಿ ಮಾಡ್ದಾಗ್ಲಿಂದ ಹಿಡಿದು ಆ ಬೆಳೆ ಕೈಗೆ ಸಿಗೋ ತನಕ ಸಾಕಷ್ಟು ಪ್ರೋಸೆಸಿಂಗ್ ಇರುತ್ತೆ ಸರ್.
ಹೌದು. ಹೌದು.
ಈ ವಾಣಿಜ್ಯ ಬೆಳೆಗಳ ಕ್ರಮ ಹೇಗಿದೆ ಸರ್, ಅದು ಬಿತ್ತನೆ ಮಾಡ್ದಾಗ್ಲಿಂದ ಅದು ಕೈಗೆ ಸಿಗೋ ತನಕ?
ಇದು ನಮ್ಮ ಶುಂಠಿ ಮಾಡಬೇಕು ಅಂದರೆ ಸರ್ ಅದಕ್ಕೆ ಆದಂಥ ಒಂದು ಬೆಡ್ಡು ಮತ್ತು ಅದು ಚೆನ್ನಾಗಿ ಹುಳ ಎಲ್ಲ ಹೊಡೆದು ಬೆಡ್ ಕಟ್ಟಿ ರೋಟ್ರಿ ಎಲ್ಲ ಹೊಡೆದು ಸೊ ಅದನ್ನು ಯಾವ ರೀತಿ ಮಾಡಬೇಕು ಆ ರೀತಿ ಮಾಡಿದ್ರೆ ಮಾತ್ರ ಅದು ನಮ್ಮ ಕೈಗೆ ಬೆಳೆ ಸಿಕ್ಕೋ ಚಾನ್ಸಸ್.
ಹ್ಮ್ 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 ಹ್ಮ್
ಇಲ್ಲ ಅಂತಂದರೆ ಅದು ಹಾಳಾಗೋಷ್ಟು ಕೇಡೆಲ್ಲ ಬರುತ್ತೆ.
ಹ್ಮ್ ಹ್ಮ್
ಆ ಕೇಡಿಗೆ ಏನು ಮಾಡಬೇಕು ಆ ಮೆಡಿಸನ್ನ ನಾವು ಮಾಡ್ತೀವಿ.
ಹ್ಮ್
ಸ್ಟಾರ್ಟಿಂಗಲ್ಲಿ ಬರಬೇಕು ಅಂದರೆ ಇಲ್ಲ ಸರ್, ಅದು ಅದೇ ಉಳುಮೆ ಗಿಳ್ಮೆಗೆಲ್ಲ ಬರೀ 1.5 ಲಕ್ಷ ಆ ಥರ ಬರುತ್ತೆ. ಬೆಡ್ಡು ಮತ್ತು ಪೈಪ್ಲೈನ್ ಎಲ್ಲ ಮಾಡ್ತೀವಲ್ಲ, 1.5 ಲಕ್ಷ ಏನೋ ಖರ್ಚಾಗುತ್ತೆ ನಾವು 1 ಎಕರೆಗೆ.
ಹ್ಮ್ ಒಂದು ಎಕರೆಗೆ. ಹ್ಮ್
ಆಮೇಲೆ ಬೀಜ ಎಲ್ಲ ತಗೋತೀನಿ ಅಂತಂದರೆ ಒಂದು 2.5-3 ಲಕ್ಷ ತನಕ ಸ್ಟಾರ್ಟಿಂಗ್ ಬೇಕಾಗುತ್ತೆ ಸರ್.
ಹ್ಮ್ ಹ್ಮ್
ಈಗಲೂ ರೇಟಲ್ಲಿ ಅಷ್ಟು ಬೇಕಾಗೇ ಆಗುತ್ತೆ.
ಹ್ಮ್
ನಮ್ಮ ಕೊನೆ ತನಕ ಬೇಕು ಅಂದರೆ 5-5.5 ಲಕ್ಷಕ್ಕೆಲ್ಲ ಫಿನಿಶ್ ಆಗುತ್ತೆ.
ಹ್ಮ್
ಅಷ್ಟು ಇದೆ ಸರ್.
ಹ್ಮ್ ಹ್ಮ್
ನಾವು ಒಂದು ಇವಾಗ ಕೇಡಿಲ್ಲ ಅಂತಂದರೆ 10-11 ತಿಂಗಳ ತನಕ ಮಡ್ಕೋಬೋದು.
ಹ್ಮ್ ಹ್ಮ್
ನಮ್ಮ ರೈತರು ನಾವು ಕಷ್ಟಪಟ್ಕೊಂಡು ಬಂದಿರೋದಲ್ವ, ಸೊ ಅದಕ್ಕಾಗಿ.
ಹ್ಮ್
ಇಲ್ಲ ಅಂತಂದರೆ ರೋಗ ಬಂತು ಅಂದರೆ 6 ತಿಂಗಳು 5 4 ತಿಂಗಳು 5 ತಿಂಗಳು ಕೀಳಲೇಬೇಕಾಗುತ್ತೆ.
ಹ್ಮ್
ನಾವು ಅದೆಲ್ಲನೂ ಫುಲ್ ಕಾಪಾಡಿಕೊಂಡು ನಾವು 9-10 ತಿಂಗಳ ತನಕ ನಾವು ಇಟ್ಕೋತೀವಿ ಅದನ್ನು.
ಹ್ಮ್ ಹ್ಮ್ ಆ ಬಾಳೆ ಬೆಳೆಯ ನಿರ್ವಹಣೆ ಹೇಗಿರುತ್ತೆ ಸರ್ ಅದು?
ಸರ್ ಬಾಳೆ ಬೆಳೆ ಅದು ತುಂಬ ಅದೇನು ಅಷ್ಟೊಂದು ಇದು ಬರಲ್ಲ.
ಹ್ಮ್
ಒಂದು ಎಕರೆಗೆ 1,20,000 ರೂಪಾಯಿ ತನಕ ಲಾಸ್ಟ್ ತನಕ ಬರುತ್ತೆ.
ಹ್ಮ್
ಗುತ್ತಿಗೆ ಬಂದ್ಬಿಟ್ಟು 40,000 ರೂಪಾಯಿ ಜಮೀನವ್ರು ಕೊಡಬೇಕು.
ಹ್ಮ್
ಇದು ನಮ್ಮ ಸ್ವಂತ ಕೃಷಿ ಅಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಅದಕ್ಕೂ ಕೂಡ ಯಾವ ರೀತಿ ಅಂತಂದರೆ ಬೋರ್ ಸಹಾಯದಿಂದ ನಾವು ನೀರನ್ನ ತಗೊಂಡು ಅದಕ್ಕೆ ಟೈಮ್ ಟೈಮ್ಗೆ ಏನೇನು ಕೊಡಬೇಕು ಅದನ್ನು ಇದು ಮಾಡಿ ಕಂದು ಕಿಳಿಸ್ಕೊಂಡ್ಬಂದು ಸ್ಟಾರ್ಟಿಂಗಿಂದ ಬಾಳು ಹೊಡಿಸಿ ಬಾಳು ಹೊಡೆ ಹಾಕಿ ಅದಕ್ಕೆ ಚೆನ್ನಾಗಿ ನೀರು ಕೊಟ್ಟು ಅದು ಮೊಳಕೆ ಬಂದು ಮೊಳಕೆ ಸ್ಟಾರ್ಟ್ ಆದಾಗಿಂದ ನಾವೇನು ಗೊಬ್ಬರ ಔಷಧಿ ಏನು ಕೊಡ್ತೀವಿ ಅದರಲ್ಲಿ ನಾವು ಫಲವತ್ತತೆನ ಕಾಣಬೇಕಾಗುತ್ತೆ ಸರ್.
ಹ್ಮ್ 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 ಸರ್, ಹಾಗೇನೆ ಈಗ ತಾವು ದೀರ್ಘಾವಧಿ ಬೆಳೆಗಳಲ್ಲಿ ಮರಗೆಣಸನ್ನು ಕೂಡ ತಾವು ಬೆಳೀತಾ ಇದ್ದಾರೆ.
ಹೌದು ಸರ್, ಖಂಡಿತ.
ನಮ್ಮ ಈ H D Kote ಮತ್ತು Saragur ಭಾಗದಲ್ಲಿ ಈ ಬೆಳೆಯನ್ನು ಬೆಳೆಯೋದು ತುಂಬಾ ಕಡಿಮೆ.
ಹೌದು ಹೌದು.
ಅಂದ್ರೆ ಬಹಳಷ್ಟು ಬೇಡಿಕೆ ಇದೆ. ನೆರೆ ರಾಜ್ಯದ ಕೇರಳದಲ್ಲಾಗಿರ್ಬೋದು, ತಮಿಳುನಾಡಲ್ಲೆಲ್ಲ ಇದಕ್ಕೆ ಬಹಳಷ್ಟು ಬೇಡಿಕೆ ಇದೆ.
ಹ್ಞೂ
ಆದ್ರೆ ನಮ್ಮ ಭಾಗದಲ್ಲಿ ಕಡಿಮೆ ಬೆಳೀತಾರೆ ಸರ್.
ಹೌದು ಹೌದು
ತಾವು ಯಾವ ರೀತಿ ಈ ಬೆಳೆಯನ್ನು ಬೆಳೆದು ನಿರ್ವಹಣೆ ಮಾಡ್ತಾ ಇದ್ದೀರಾ ಸರ್?
ಸರ್. ಈಗೇನೆ ಸರ್ ಮಾಮೂಲಿ ಅದು ಅದಕ್ಕೆ ಆದ ಪ್ರೊಸೆಸಿಂಗ್ ಇದೆ.
ಹ್ಮ್
ಅದೇನು ಅಂತಂದರೆ ಗುಪ್ಪೆ ಹಾಕಬೇಕು.
ಹ್ಮ್
ಗುಪ್ಪೆ ಹಾಕ್ಬಿಟ್ಟು ನಾವು ಕಡ್ಡಿನ ಮಾಮೂಲಿ ಈ ಥರ ಗೆಣಸು ಕಡ್ಡಿನ ತಗೊಬಂದು ಕೇರಳದಿಂದ ತಗೊಬರ್ತೀವಿ. ಇಲ್ಲ ಅಂತಂದರೆ ಎಲ್ಲೇ ಎಲ್ಲರೂ ಲೋಕಲಲ್ಲಿ ಸಿಕ್ಕಿದ್ರೆ ತಗೋತೀವಿ.
ಹ್ಮ್
ತಗೊಂಡು ಅದನ್ನು ಒಂದು 2 ಗಿಣ್ಣು 3 ಗಿಣ್ಣು ಹಂಗೆ ಕಟ್ ಮಾಡಿಸಿ ನಾವು ನೆಡ್ತೀವಿ ಸರ್ ಗುಪ್ಪೆಗೆಲ್ಲ ಹಾಕಿ.
ಹ್ಮ್ ಹ್ಮ್
ಸೇಮ್ ಅದಕ್ಕೂ ಕೂಡ ನೀರಾವರಿ ಸಹಾಯದಿಂದ ಅದು ಬೆಳೆಯೋದು, ಇಲ್ಲ ಅಂತಂದರೆ ಒಣಗೋಗುತ್ತೆ.
ಹ್ಮ್ ಹ್ಮ್ ಈ ಮರಗೆಣಸು ಎಷ್ಟು ತಿಂಗಳಲ್ಲಿ ಅದು ಫಲ ಸಿಗುತ್ತೆ?
ಅದು 8 ತಿಂಗಳ ಮೇಲೆ ಸರ್, 9ರಿಂದ 12 ತಿಂಗಳ ತನಕ ಬಿಡ್ಬೋದು, ಏನು ತೊಂದರೆ ಇಲ್ಲ.
ಹಾ. ಹ್ಮ್
ಅದ್ರ ಮೇಲೆ ಬಿಟ್ಟರೆ ಏನಾಗುತ್ತೆ ಅಂದರೆ ತುಂಬ ಅದು ಮರ ಬಿಡ್ತದೆ, ಅದಕ್ಕೇನು ವ್ಯಾಲ್ಯೂ ಇರಲ್ಲ.
ಹ್ಮ್ ಹ್ಮ್
8ರಿಂದ 9-10 ತಿಂಗಳೊಳಗಡೆ ಕಿತ್ಕೊಬೇಕು ಅದು.
ಹ್ಮ್ ಹ್ಮ್ ಹಾ.
ಅದರಲ್ಲೂ ಗೆಣಸಲು 2 ಥರ ಬರ್ತವೆ ಸರ್. 2 ಥರ ಬರೋದು ಏನು ಅಂತಂದರೆ ಒಂದು 8 ತಿಂಗಳು, 6 ತಿಂಗಳು, 7 ತಿಂಗಳು ಒಂದು ಕೀಳ್ಬೋದು.
ಹ್ಮ್
ಅದು ಬಿಟ್ಟರೆ 12 ತಿಂಗಳು ಅಂತ ಇದೆ.
ಹ್ಮ್
ಅದು ಕೆಂಪು ಕಡ್ಡಿ ಮತ್ತು ದಿವಾನ್ ಅಂದ್ಬಿಟ್ಟು 2 ಇದಿರುತ್ತೆ.
ಹ್ಮ್
ದಿವಾನ್ ಬಂದ್ಬಿಟ್ಟು 8 ತಿಂಗಳಲ್ಲಿ ಕೀಳ್ಬೋದು.
ಹ್ಮ್
ಈ ಮಾಮೂಲಿ ಕೆಂಪುದು ಇದಿದೆಯಲ್ಲ ಅದು ಒಂದು ವರ್ಷ ಮೇಲಾಗುತ್ತೆ ಸರ್.
ಹ್ಮ್ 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 ಸರ್, ಹಾಗೇನೆ ಈಗ ತಾವೇನು ಶುಂಠಿ ಬೆಳೆ ಆಗಿರ್ಬೋದು, ಬಾಳೆ ಮತ್ತೆ ಗೆಣಸು ಈ ತರ ವಾಣಿಜ್ಯ ಬೆಳೆಗಳನ್ನ ಬೆಳೀತಾ ಇದ್ದಾರೆ ಸರ್.
ಹ್ಞೂ ಹಾಂ
ಕೆಲವೊಂದು ಸಂದರ್ಭದಲ್ಲಿ ಅತಿಯಾದ ಮಳೆಯಿಂದ ಆಗಿರ್ಬೋದು, ಅತಿಯಾದ ಬಿಸಿಲಿಂದ ಆಗಿರ್ಬೋದು, ಕೆಲವೊಂದು ಬೆಳವಣಿಗೆಯಲ್ಲಿ ಏನಾದರೂ ತೊಂದರೆಗಳಾಗ್ಬೋದು ಅಥವಾ ಕೆಲವೊಂದು ರೋಗಗಳು ಬಾಧಿಸ್ಬೋದು.
ಹಾಂ
ಈ ರೀತಿಯಾದಂಥ ಸಂದರ್ಭದಲ್ಲಿ ತಾವೇ ಅದನ್ನ ಯಾವ ರೀತಿ ಪರಿಹಾರ ಮಾಡ್ಕೋತೀರಾ?
ಸರ್, ರೋಗ ಬಂದಾಗ ಇಲ್ಲಿ ಫಂಗೈಸೈಡ್ ಅಂತ ಅಂದ್ಬಿಟ್ಟು ತಗೊಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಕಂಪ್ನಿಗಳಿದೆ, ಅಲ್ಲಿ ಯಾವ್ದಾದ್ರು ಒಂದು ಮಿಶ್ರಣ ಮಾಡಿ ನಾವು ಕೊಡ್ತೀವಿ.
ಹ್ಮ್
ಏನಾದ್ರು ಫಲವತ್ತತೆ ಕಮ್ಮಿ ಆದಾಗ ಅದಕ್ಕಾದಂಥ ಯಾವ ಟೈಮ್ಗೆ ಏನು ಗೊಬ್ಬರ ಕೊಡಬೇಕು, ಗೊಬ್ಬರ ಮತ್ತು ಟ್ರಂಚಿಂಗ್ ಏನು ಮಾಡಿಸ್ತೀವಿ, ಅದರಿಂದ ಅದು ಚೆನ್ನಾಗಾಗುತ್ತೆ ಸರ್.
ಹ್ಮ್ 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 ಹ್ಮ್.
ಅದರಿಂದ ಕಂಟ್ರೋಲ್ ಬರುತ್ತೆ.
ಹಾಂ.
ಕಂಟ್ರೋಲ್ ಬಂದಾಗ ಮಾತ್ರ ಮುಂದಿನ ದಿನಗಳಲ್ಲಿ ನಾವು ಡೆವಲಪ್ಮೆಂಟ್ ಕೊಡೋಕ್ಕೆ ಸಾಧ್ಯ.
ಹ್ಮ್.
ಕೇಡಿದ್ದಾಗ ನಾವು ಡೆವಲಪ್ಮೆಂಟ್ ಕೊಟ್ಟರೆ ಅದು ತುಂಬ ಕೇಡು ಸ್ಪ್ರೆಡ್ ಆಗುತ್ತೆ ಅಂತೇಳಿ ಅದನ್ನು ಸ್ಟಾಪ್ ಮಾಡಿ ಫಂಗೈಸೈಡ್ ಅಂತವನ್ನ ನಾವು ಕೊಡ್ತೀವಿ ಸರ್ ಶುಂಠಿಗೆ.
ಹಾಂ. ಹ್ಮ್.
ಬಾಳೆಗೂ ಅಷ್ಟೇ, ಸೀಲ್ ರೋಗ ಅದು ಇದು ಥರಗೆಲ್ಲ ಬರ್ತಾ ಇರುತ್ತೆ.
ಹ್ಮ್.
ಅದೆಲ್ಲ ಬಂದಾಗ ನಾವು ಡೆವಲಪ್ಮೆಂಟ್ ಯಾವುದೇ ಥರ ಗೊಬ್ಬರ ಕೊಡಲ್ಲ, ಔಷಧಿನೇ ಹೊಡೆದು ಕ್ಲಿಯರ್ ಮಾಡ್ಕೋತೀವಿ.
ಹ್ಮ್. ಹ್ಮ್.
ಅದಾದ ಕಂಟ್ರೋಲ್ ಬಂತು ಅಂದರೆ ಮಾತ್ರ ಗೊಬ್ಬರ ಎಲ್ಲ ಕೊಟ್ಟು ಅದನ್ನು ರೆಡಿ ಮಾಡ್ತೀವಿ.
ಹ್ಮ್. ಸರ್, ಈಗ ತಾವು ಈ ಮಿಶ್ರ ಬೆಳೆಗಳನ್ನ, ಈ ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ ಮಿಶ್ರ ಬೆಳೆ ಪದ್ಧತಿನಲ್ಲಿ, ಈ ವಿವಿಧ ರೀತಿಯ ಬೆಳೆಗಳಿಗೆ ತಾವು ಗೊಬ್ಬರ ಆಗಿರ್ಬೋದು, ಆ ಬೇಸಾಯ ಕ್ರಮ ಆಗಿರ್ಬೋದು, ಆ ಸಾವಯವ ಏನಾದರೂ ಬಳಸ್ತಾ ಇದ್ದೀರಾ ಸರ್?
ಸಾವಯವ ಸರ್ ಇದುವರೆಗೂ ನಾವು ಬಳಸಿಲ್ಲ.
ಹಾಂ.
ಅಂದರೆ ಏನಕ್ಕೋಸ್ಕರ ಬಳಸಿಲ್ಲ ಅಂದರೆ ಈ ಭೂಮಿಲಿ ರಾಸಾಯನಿಕ ಗೊಬ್ಬರನೇ ಬಳಸಿ ಬಳಸಿ ತುಂಬ ಮಣ್ಣಲ್ಲಿ ಅದೇ ತುಂಬ್ಕೊಂಡ್ಬಿಡೋದ್ರಿಂದ ಈ ತಕ್ಷಣ ಸಡನ್ಲಿ ಅದನ್ನು ಯೂಸ್ ಮಾಡಿದ್ರೆ ಯಾವುದೇ ಬೆಳೆಗೂ ಎಫೆಕ್ಟ್ ಕೊಡಲ್ಲ ಅಂತೇಳಿ ನಾವು ರಾಸಾಯನಿಕ ಗೊಬ್ಬರನೇ ಯೂಸ್ ಮಾಡ್ತೀವಿ ಸರ್.
ಹಾಂ. ಹ್ಮ್. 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 ಇದು ಸಾವಯವ ಬಳಸಿ ಬೆಳೆಯೋದ್ರಿಂದ ಫಲವತ್ತತೆ ಹೇಗಿರುತ್ತೆ ಸರ್? ಆ ಬೆಳೆಯ ಇಳುವರಿ ಹೇಗಿರುತ್ತೆ?
ಸರ್ ಸಾವಯವ ಬೇರೆ ಕಡೆ ಬೆಳೆದಾಗ ನಾವು ನೋಡಿದ್ದೀವಿ, ಅದೇ ಮಣ್ಣಲ್ಲಿ ಅದನ್ನೇ 5-6 ವರ್ಷದಿಂದ ಮಾಡ್ಕೊಂಬಂದ್ರೆ ಅದನ್ನು ಹಾಕಿ ಸಾವಯವದಲ್ಲಿ ಬೆಳೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಕೇಳಿದ್ದೀನಿ, ನೋಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಬಟ್ ನಾವೇನು ಅದನ್ನು ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಇಯರಿಂದ ನೋಡೋಣ ಸರ್, ಸಾವಯವ ಏನಾರು ಬೆಳಿಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್.
ಸಾಧ್ಯವಾದರೆ ಅದನ್ನೇ ಮಾಡ್ತೀವಿ ಸ್ಟಾರ್ಟಿಂಗಿಂದ.
ಈಗ ತಮ್ಮ ಜಮೀನಲ್ಲೇ ಸಾವಯವ ಗೊಬ್ಬರವನ್ನು ತಯಾರಿಸ್ಕೊಂಡು ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಈ ಥರ ಸಾವಯವ ಗೊಬ್ಬರವನ್ನು ತಾವೇ ಏನಾದರೂ ಮಾಡ್ಕೊಂಡು ಮುಂದೆ ಈ ರೀತಿ ಸಾವಯವ ಕೃಷಿ ಮಾಡಬೇಕು ಅಂತ ಏನಾದರೂ ಇದೆಯಾ?
ಹಾಂ, ಆ ಥರ ಏನೂ ಐಡಿಯಾಸ್ ಇಲ್ಲ ಸರ್.
ಹ್ಮ್.
ಬೇರೆ ಕಡೆಯಿಂದ ಸಾವಯವ ಗೊಬ್ಬರ ಕೊಡ್ತಾರಲ್ಲ, ಅದನ್ನೇ ನಾವು ಮಾಡೋಣ ಅಂದ್ಕೊಂಡಿದ್ದೀವಿ.
ಹ್ಮ್.
ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಹ್ಮ್. ಸರ್, ಹಾಗಿದ್ರೆ ಈಗ ತಾವೇನು ಈ ರೀತಿಯ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದಾರಲ್ಲ ಸರ್, ಇವು ಬೆಳೆದು ಅವು ತಮಗೆ ಫಸಲು ಸಿಗೋ ತನಕ ಅವುಗಳನ್ನ ರಕ್ಷಣೆ ಮಾಡೋದಾಗಿರ್ಬೋದು, ಅದು ಈ ಥರ ಪ್ರಾಣಿಗಳಿಂದ ರಕ್ಷಣೆ ಮಾಡೋದು ಒಂದು ಸವಾಲಿನ ಕೆಲಸ ಸರ್.
ಹಾಂ, ಹೌದು ಸರ್, ಹೌದು
ತಾವು ಯಾವ ರೀತಿ ತಮ್ಮ ಬೆಳೆಗಳನ್ನ ರಕ್ಷಣೆ ಮಾಡ್ಕೋತಾ ಇದ್ದೀರಾ ಸರ್?
ಸರ್. ಇವಾಗ ಏನು ಅಂತಂದರೆ ಹಂದಿಗಳು ಬಂದರೆ ನಾವು ಸೋಲಾರ್ ಸಹಾಯದಿಂದ ಮಾಡ್ತೀವಿ. ಇಲ್ಲ ಸೋಲಾರ್ ಇಲ್ಲ ಅಂತಂದರೆ ಪಟಾಕಿ ಆ ಥರ ಮದ್ದುಗಳನ್ನ ಬಳಸಿ ನಾವೇ ಕಾವಲು ಕಾಯಬೇಕಾಗುತ್ತೆ.
ಹ್ಮ್. ಹ್ಮ್.
ಒಂದು 12-1 ಗಂಟೆ ರಾತ್ರಿ ತನಕ ನಾವೇ ಇದ್ದು ಅದನ್ನ ರಕ್ಷಣೆ ಮಾಡ್ತೀವಿ ಸರ್.
ಹ್ಮ್. ಹ್ಮ್. ಯಾವ್ಯಾವ ಬೆಳೆಗಳಿಗೆ ಯಾವ್ಯಾವ ರೀತಿಯ ಪ್ರಾಣಿಗಳು ಹೆಚ್ಚಿನದಾಗಿ ಕಾಟ ಕಂಡು ಬರ್ತವೆ?
ಸರ್ ಪ್ರಾಣಿಗಳ ಹಂದಿ ಕಾಟ ಜಾಸ್ತಿ ಬರೋದು ಸರ್. ಇದು ಮಾಮೂಲಿ ಗೆಣಸು ಮತ್ತು ಬಾಳೆ ಅಂತ ಸಿಹಿ ಪದಾರ್ಥ ಯಾವುದಿರುತ್ತೆ ಗೆಡ್ಡೆಲಿ ಅಂಥ ಪದಾರ್ಥಗಳನ್ನ ಬಗೆಯೋಕೆ ಮಾತ್ರ ಹಂದಿಗಳು ಬರ್ತವೆ.
ಹ್ಮ್.
ಇನ್ನು ಬೇರೆ ಶುಂಠಿ ಗಿಂಟಿಗೆಲ್ಲ ಬೆಳೆಯೋಕೆ ಅದು ಬರಲ್ಲ, ಏನೂ ಇಲ್ಲ.
ಹ್ಮ್. ಹ್ಮ್.
ಆಮೇಲೆ ಮೆಣಸಿನ್ಕಾಯಿ ಬೆಳೆದಾಗ ಹಣ್ಣಾದಾಗ ನವಿಲುಗಳ ಕಾಟ ಜಾಸ್ತಿ ಇರುತ್ತೆ.
ಹಾಂ.
ಸೊ ನವಿಲುಗಳ ಕಾಟ ನಾವೇ ಓಡಿಸ್ಬೇಕು, ಪಟಾಕಿ ಗಿಟಾಕಿ ಹೊಡೆದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ನಮ್ಗೆ ಗೊತ್ತಿರೋಷ್ಟು ಮಾಡ್ತೀವಿ ಅಷ್ಟೇ
ಸರ್, ಹಾಗೇನೆ ಈಗ ತಾವು ಏನು ಈ ವಿವಿಧ ರೀತಿಯ ವಾಣಿಜ್ಯ ಬೆಳೆಗಳನ್ನ ಮತ್ತೆ ಆಹಾರ ಧಾನ್ಯಗಳನ್ನ ಬೆಳೀತಾ ಇದ್ದೀರಾ, ಇವುಗಳ ಮಾರುಕಟ್ಟೆ ವ್ಯವಸ್ಥೆಯನ್ನ ಹೇಗ್ ಮಾಡ್ಕೊಂಡಿದ್ದೀರಾ? ಎಲ್ಲಿ ಈ ಬೆಳೆಗಳನ್ನ ಮಾರಾಟ ಮಾಡ್ತಾ ಇದ್ದೀರಾ?
ಸರ್. ನಾವು ಮಾರಾಟ ಈಗ ತರಕಾರಿಗಳಾಗ್ಬೋದು ಅಥವಾ ಹತ್ತಿ ಎಲ್ಲ ಬಂದರೆ ಅವ್ರ ಮರ್ಚೆಂಟ್ ಯಾರು ಇರ್ತಾರೆ ಅವ್ರು ತಗೊಂಡು ಹೋಗ್ತಾರೆ ಸರ್.
ಹ್ಮ್. ಹ್ಮ್. ಹ್ಮ್
ನಮ್ಮ ಇದು ತರಕಾರಿ ಬಂದರೆ ಕೇರಳದವ್ರು ಬರ್ತಾರೆ, ಅವರೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ನಾವು ಅವ್ರಿಗೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಶುಂಠಿನೂ ಅಷ್ಟೇ, ಬೈಯರ್ ಯಾರು ಬರ್ತಾರೆ ಅವ್ರಿಗೆ ನಾವು ಕೊಡ್ತೀವಿ.
ಹ್ಮ್
ಅವ್ರು ಕಿತ್ಕೊಂಡೋಗಿ ನಮ್ಗೆ ಏನು ಸಿಗುತ್ತೆ ಅಮೌಂಟ್ ನಮ್ಗೆ ಕೊಡ್ತಾರೆ ಸರ್. ಅವರೇ ಕಿಳಿಸ್ಕೋತಾರೆ, ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇಷ್ಟು ಮೂಟೆಗೆ ಇಷ್ಟು ಅಂತ ಇರ್ತದೆ.
ಹ್ಮ್
ಮೂಟೆ ಅಂದರೆ 60 kg ಚೀಲಕ್ಕೆ ಇಷ್ಟು ಅಂತ ಇರುತ್ತೆ, ಅಷ್ಟನ್ನು ನಮ್ಗೆ ಕೊಟ್ಬಿಟ್ಟು ಅವ್ರು ತಗೊಂಡು ಹೋಗ್ತಾರೆ.
ಹ್ಮ್ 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 ಬೆಳೆದಂಥ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗ್ತಾ ಇದೆಯಾ?
ಹ್ಞೂ ಸರ್, ಒಂದೊಂದು ವರ್ಷ ಸಿಗುತ್ತೆ ಸರ್, ಒಂದು ವರ್ಷ ಕೈಯಿಂದ ಕಳ್ಕೊಬೇಕಾಗುತ್ತೆ.
ಹ್ಮ್
ಅದು ಸಿಗುತ್ತೆ, ಸಿಕ್ಕರು ಅದು ವ್ಯವಸಾಯದಲ್ಲಿ ತುಂಬ ಕಷ್ಟ ಸರ್ ಅನ್ಕೋಬೋದು ಕೆಲವರು, ಅವ್ರಿಗೇನಪ್ಪ ಹಂಗೆ ಹಿಂಗೆ ಅದು ಬೆಳೀತಾರೆ ಅಂತ.
ಹ್ಮ್
ಇಲ್ಲಿ ಮಾಡಿ ನೋಡಿದವ್ರಿಗೆ ಗೊತ್ತಿರೋದು ಎಷ್ಟು ಖರ್ಚಾಗುತ್ತೆ ಅಂತ.
ಹ್ಮ್ ಹ್ಮ್
ಅದು ಬಂದರೆ ಬಂದಂಗೆ ಸರ್, ಇಲ್ಲ ಅಂತಂದರೆ ಕೈಯಿಂದನೇ ತುಂಬ ದುಡ್ಡು ಕಳ್ಕೊಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಎಷ್ಟೋ ಸಲ ನಾವು ಆ ಥರ ಮಾಡಿದ್ದೀವಿ, ಕಳ್ಕೊಂಡು ಇದ್ದೀವಿ.
ಹ್ಮ್
ಇವಾಗ ಪರವಾಗಿಲ್ಲ, ಈ ವರ್ಷ ನೋಡ್ಬೇಕು ಸರ್ ಹೆಂಗಾಗುತ್ತೆ ಅಂತ.
ಅದೇ ಲಾಭ ಆಗ್ಲಿ ನಷ್ಟ ಆಗ್ಲಿ ಕೃಷಿಲಿ ತೊಡಗಿಸ್ಕೊಂಡಿದೀವಿ ಅಂದ್ರೆ ಮಾಡ್ಲೇ.
ಮಾಡಲೇಬೇಕು ಸರ್. ಇಲ್ಲ ಸರ್, ಕೃಷಿ ಲಾಭ ಅಲ್ಲಿ ನಷ್ಟ ಅಲ್ಲಿ ಲಾಸ್ ಆಯಿತು ಅಂತ ನಾವು ಯಾವತ್ತೂ ಬಿಡಲ್ಲ.
ಹ್ಮ್
ಆವಾಗಲಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ, ಮುಂದೆನೂ ಮಾಡ್ತೀವಿ.
ಹ್ಮ್ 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 ಸರ್, ಹಾಗೇನೆ ಈಗ ತಾವೇನು ಈ ಕೃಷಿಯಲ್ಲಿ ಒಬ್ಬ ಯುವ ರೈತರಾಗಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದಾರೆ ಸರ್ ಕಳೆದ 10 ವರ್ಷಗಳಿಂದ, ಈ ತಮ್ಮ ಕೃಷಿ ತೊಡಗಿಸಿಕೊಳ್ಳುವಿಕೆಗೆ ಆ ಕುಟುಂಬದವರ ಸಹಕಾರ ಹೇಗಿದೆ?
ಹಾಂ ಸರ್, ನಮ್ಮ ಅಪ್ಪ ಅಮ್ಮ ಸಹಕಾರದಿಂದ ನಾನು ಮಾಡ್ತಿರೋದು.
ಹಾ
ಅವ್ರ ಬೆನ್ನೆಲುಬಾಗಿ ನಮ್ಮ ನಿಂತಿರೋ ತನಕನೇ ನಾವು ಇಲ್ಲಿ ತನಕ ನಾವು ಏನೇನು ಮಾಡಬೇಕು, ಏನೇ ಮಾಡಬೇಕು ಅಂತಂದ್ರೂ ಕೂಡ ಅವ್ರು ತುಂಬ ಸಹಕಾರ ಇದೆ, ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಅವ್ರ ಸಹಾಯದಿಂದಲೇ ನಾವು ಮಾಡೋದು ಸರ್.
ಹ್ಮ್ ಹ್ಮ್ ಹ್ಮ್
ಬೇರೆಯವರು ನಾವು ನೆಚ್ಕೊಳ್ಳಲ್ಲ, ನಮ್ಮ ಅಪ್ಪ ಅಮ್ಮನ ಸಹಾಯದಿಂದ ನಾವು ಮಾಡೋದು.
ಹ್ಮ್ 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 ಸರ್, ಈಗ ತಾವೊಬ್ಬ ಯುವಕರಾಗಿ ಒಂದು ದ್ವಿತೀಯ PUC ತನಕ ಶಿಕ್ಷಣ ಪಡೆದು ಯಾವುದೇ ರೀತಿಯ ಬೇರೆ ಕೆಲಸವನ್ನ ಮಾಡದೆ ಈ ಕೃಷಿನಲ್ಲಿ ತೊಡಗಿಸ್ಕೊಂಡು ಈ ಕೃಷಿಯ ಮಹತ್ವವನ್ನು ಅರ್ಥಕೊಂಡು ಒಬ್ಬ ಕೃಷಿಕರಾಗಿ ತಾವು ಜೀವನವನ್ನ ಮಾಡ್ತಾ ಇದ್ರ ಸರ್.
ಹೌದು
ಒಬ್ಬ ಯುವ ಕೃಷಿಕರಾಗಿ ಈ ಕೃಷಿಯ ಮಹತ್ವವನ್ನ ಕುರಿತು ಕಾರ್ಯಕ್ರಮವನ್ನ ಕೇಳ್ತಿರುವಂತ ಯುವಕರಿಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಸರ್, ಏನು ಹೇಳ್ತೀನಿ ಅಂತಂದರೆ, ಅದು ಯಾವುದೇ ಬೆಳೆ ಆದರೂ ನಾವು ನಂಬಬೇಕು ಸರ್.
ಹ್ಮ್
ಯಾವುದೇ ಬೆಳೆ ಆದ್ರೂ ನಂಬಬೇಕು. ನಾವು ನಂಬಿಕೆ ಇಟ್ಟು ಯಾವುದೇ ಥರ ಬೆಳೆ ಹಾಕಿದ್ರು ಕೂಡ ನಮ್ಗೆ ಯಾವುದೇ ಥರ ಮೋಸ ಆಗಲ್ಲ ಸರ್.
ಹ್ಮ್
ಈಗ ನಾವು ಇಲ್ಲಿ ಕೃಷಿಲಿ ಬೆಳೆ ಹಾಕ್ಬಿಟ್ಟು ಅಲ್ಲೋಗಿ ನಿಂತ್ಕೊಳ್ಳೋದು, ಇಲ್ಲೋಗಿ ನಿಂತ್ಕೊಳ್ಳೋದು, ಅದು ಕೆಲಸ ಇದೆ ಇದು ಕೆಲಸ ಇದೆ ಅಂತ ಬೇರೆ ಕಡೆ ಹೋಗ್ತೀರಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ.
ಹ್ಮ್
ರೈತರಲ್ಲಿ ಕೇಳ್ಕೊಳ್ಳೋದು ಒಂದೇ ಒಂದು, ಏನೇ ಮಾಡಬೇಕಾದ್ರೂ ಕರೆಕ್ಟಾಗಿ ಶ್ರಮ ವಹಿಸಿ ಮಾಡಿ, ಯಾವುದೇ ಥರ ಲಾಸ್ ಬರಲ್ಲ, ಏನೂ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಏನೇನು ಟೈಮ್ಗೆ ಯಾವ್ಯಾವ ಗೊಬ್ಬರ ಕೊಡಬೇಕು, ಯಾವ ಔಷಧಿ ಕೊಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲ ಅಂದರೂ ಬೇರೆಯವ್ರನ್ನ ತಿಳ್ಕೊಂಡು ಸಹಾಯ ತಗೊಂಡು ಮಾಡಿ.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ನಿಮ್ಗೆ ಯಾವುದೇ ರೀತಿ ಕೂಡ ಲಾಸ್ ಬರಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಆಮೇಲೆ ಇಲ್ಲಿ ಬೆಳೆ ಹಾಕ್ಬಿಟ್ಟು ನೀವು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಮಾಡಿದ್ರೆ ಅದು ನೀವು ತಗೊಳ್ಳೋಕ್ಕೂ ಆಗಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ಯಾವನ್ ಭೂಮಿ ಮಾಡಬೇಕು ಅಂತ ಇದು ಮಾಡಿ ಭೂಮಿ ತೈಲಿ ಸಿಗೋ ಲಾಭ ಇನ್ನು ಯಾವ್ದ್ರಲ್ಲೂ ಸಿಗಲ್ಲ. ಆಮೇಲೆ ನಾವು ಬೇರೆ ತಾವು ಕೆಲಸ ಮಾಡೋಕೆ ಬದಲು ಈಗ ನಾವೇ ಕೆಲಸ ಮಾಡಿ ದುಡಿದ್ರೆ ಸರ್, ನಾವು 10 ಜನಕ್ಕೆ ನಾವು ಕೆಲಸ ಕೊಡ್ಬೋದು.
ಹ್ಮ್ ಹ್ಮ್
ಅವರು ಸರ್, ಅವ್ರ ಜಮೀನಿರೋರು ಕರೆಕ್ಟಾಗಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಅವರೇ 10 ಜನಕ್ಕೆ ಕೆಲಸ ಕೊಟ್ಟು ಮಾಡಿಸ್ಕೋಬೋದು.
ಹೌದು.
ಬಟ್ ನಾವು ಬೇರೆಯವ್ರ ಕೈಯಿಂದ ಕೆಲಸ ಮಾಡಬೇಕಾಗುತ್ತೆ. ನಾವು ಮಾಡಿಲ್ಲ ಅಂದರೆ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಏನು ಬೈದ್ರು ಬೈಸ್ಕೋಬೇಕು, ಏನಾದ್ರು ಆಡ್ಸ್ಕೋಬೇಕು.
ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ ಅಂತೇಳಿ ನಾನು ಇದಕ್ಕೆ ಬಂದಿದ್ದೀನಿ. ರೈತರಿಗೆ ಹೇಳೋದು ಒಂದೇ, ಚೆನ್ನಾಗಿ ಅದು ಭೂಮಿಲಿ ನಿಂತ್ಕೊಂಡು ಇದು ಮಾಡಿ ಎಲ್ಲರಿಗೂ ಅನ್ನದಾತರಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ಸರ್, ತಾವು ಈಗ ಒಂದು ಕೃಷಿನಲ್ಲಿ ತೊಡಗಿಸ್ಕೊಂಡು ಈ ರೀತಿ ಕೃಷಿನಲ್ಲಿ ತಮ್ಮ ಯಶಸ್ಸನ್ನ ಕಾಣ್ತಾ ಇದ್ದೀರಲ್ಲ ಸರ್, ಇದಕ್ಕೆ ಬೇಕಾದಂತ ಅಗತ್ಯ ಮಾಹಿತಿ ಆಗಿರ್ಬೋದು, ತರಬೇತಿ ಆಗಿರ್ಬೋದು, ಇದನ್ನೇನಾದ್ರೂ ಮೊದಲು ಪಡ್ಕೊಂಡಿದ್ರಾ ಅಥವಾ ಇಲಾಖೆ ಸಹಾಯದಿಂದ ಏನಾದರೂ ಸೇವಾ ಸೌಲಭ್ಯ ಪಡ್ಕೊಂಡಿದ್ರ?
ಹ್ಞೂ ಇಲ್ಲ ಸರ್, ನಾನು ಯಾವ ಸಹಾಯನೂ ಪಡೆದಿಲ್ಲ. ನೋಡಿ ಸುಮ್ಮನೆ ನೋಡಿಕೊಂಡು ಮಾಡಿದ್ದು ಸರ್. ಅವಾಗಿಂದ ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ನಮಗೊಂದು ಸ್ವಲ್ಪ ಭಯ ಇರ್ತಿತ್ತು, ನಮಗೆ ಹೆಂಗಪ್ಪ ಮಾಡೋದು ಹೆಂಗಪ್ಪ ಮಾಡೋದು ಅಂತ.
ಹ್ಮ್. ಹಾ. ಹ್ಮ್
ಅಕ್ಕಪಕ್ಕ ಮಾಡ್ತಿರಲಿಲ್ಲ, ಅದನ್ನು ನೋಡಿ ತಿಳ್ಕೊಂಡಿದ್ದು, ಯಾವುದು ನಾನು ತಿಳ್ಕೊಂಡು ಮಾಡಿದ್ದು.
ಹ್ಮ್
ಆವಾಗ ಬರ್ತಾ ಬರ್ತಾ ನಮಗೆ ಅದು ಅನುಭವ ಆದಮೇಲೆ ನಾವೇ ಇನ್ನೊಬ್ರಿಗೆ ಹೇಳ್ತೀವಿ ಈ ಥರ ಈ ಥರ ಮಾಡಿ ಅಂತ.
ಹ್ಮ್. ಇಲಾಖೆ ಕಡೆಯಿಂದ ಏನಾದರೂ ಸೇವಾ ಸೌಲಭ್ಯಗಳನ್ನ ಪಡ್ಕೋತಾ ಇದ್ದೀರಾ ಕೃಷಿ ಇಲಾಖೆ?
ಇಲ್ಲ ಸರ್, ಏನು ಪಡ್ಕೋತಿಲ್ಲ ಸರ್, ನಾವು ಏನು ತಗೊಂಡಿಲ್ಲ ಇದುವರೆಗೂ.
ಹ್ಮ್ ಹ್ಮ್
ನಮ್ಮ ಸ್ವಂತ ಖರ್ಚಿಂದನೇ ಮಾಡೋದು ನಾವೆಲ್ಲನೂ.
ಹ್ಮ್ ಹ್ಮ್. ಈಗ ಸರ್, ತಾವು 1 ಎಕರೆಯಿಂದ ಹಿಡಿದು ಕೃಷಿ ಜೀವನವನ್ನ ಶುರು ಮಾಡಿ ಪ್ರಸ್ತುತ 10ರಿಂದ 15 ಎಕರೆಯಲ್ಲಿ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ ಸರ್, ಈಗ ತಮ್ಮ ಈ ಹಾದಿಯನ್ನ ನೋಡಿದಂಥ ಸಂದರ್ಭದಲ್ಲಿ ತಮ್ಮ ವೈಯಕ್ತಿಕ ಆದಾಯದ ಸ್ಥಿತಿಗತಿಯಲ್ಲಾಗಿರ್ಬೋದು, ಆರ್ಥಿಕ ಬೆಳವಣಿಗೆಯಲ್ಲಿ ಎಷ್ಟೆಲ್ಲ ಬದಲಾವಣೆಗಳು ಕಂಡು ಬರ್ತಾ ಇದೆ ಸರ್?
ಹ್ಞೂ ಹ್ಞೂ ಸರ್, ಈಗ ಹೋಗ್ತಾ ಹೋಗ್ತಾ ಏನಂದರೆ ಸ್ಟಾರ್ಟಿಂಗಲ್ಲಿ ಅಷ್ಟೊಂದೇನು ಇಳುವರಿ ಬರ್ತಾ ಇರಲಿಲ್ಲ.
ಹ್ಮ್.
ನಮ್ಗೆ ತುಂಬ ಗೊತ್ತಾಗ ಏನೇನು ಹಾಕ್ಬೇಕು, ಏನೇನು ಬೆಳೆ, ಅದಕ್ಕೆ ಏನದು ಫುಡ್ ಏನು ಕೊಡಬೇಕು ಅದು ಕೊಟ್ಟಾಗಿಂದ ನಮ್ಗೆ ಏನಾಗುತ್ತೆ ಅಂದರೆ ಇವಾಗ ಲಾಭ ಬರ್ತಾಯಿದೆ ಸರ್.
ಹಾ.
ಲಾಭದಾಯಕವಾಗಿ ಬರ್ತಾಯಿದೆ, ಏನು ಲಾಸ್ ಅಂತೂ ಏನಿಲ್ಲ ಇದುವರೆಗೂ.
ಹ್ಮ್
ಫಸ್ಟು ಸ್ಟಾರ್ಟಿಂಗಲ್ಲಿ ಅಂತಂದರೆ ಒಂದು 2-3 ವರ್ಷ ಸ್ವಲ್ಪ ಲಾಸ್ ಬಂತು ಅಷ್ಟೇ. ಇವಾಗೆಲ್ಲ ಏನು ಲಾಸ್ ಇಲ್ಲ, ಲಾಭದಾಯಕವಾಗೇ ಇದೆ ಸರ್.
ಹ್ಮ್
ಮಾಡ್ಬೋದು ಸರ್, ಕೃಷಿನ ಮಾಡ್ಬೋದು.
ಹ್ಮ್.
ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋಕ್ಕಿಂತ ಹೆಚ್ಚಾಗಿ ಕೃಷಿಲಿ ಮಾಡಿದ್ರೆ ಬೆಟರ್ ಅನ್ನೋದು
ಹೌದು, ಮುಂದೊಂದು ದಿನಗಳಲ್ಲಿ ಈ ಕೃಷಿಯ ಮಹತ್ವ ಎಲ್ರಿಗೂ ಮನದಟ್ಟು ಹಾಗೆ ಆಗುತ್ತೆ.
ಎಲ್ರಿಗೂ ಗೊತ್ತಾಗುತ್ತೆ ಸರ್. ಹಾಗೆ ಆಗುತ್ತೆ ಸರ್, ಖಂಡಿತವಾಗ್ಲೂ ಆಗುತ್ತೆ ಸರ್. ಎಷ್ಟೋ ಜನ ನಮ್ಮ ಫ್ರೆಂಡ್ಗಳೀಗ ಯಾವುದೋ ಕೆಲಸದಲ್ಲಿ ಇದ್ದು ಕೂಡ ಬಂದು ವ್ಯವಸಾಯದಲ್ಲಿ ತೊಡಗಿದ್ದಾರೆ, ಅವರು ಕೂಡ ಹಂಗೆ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ನಾವು ಹೇಳ್ದೋ ಹಿಂಗೆ ಹಿಂಗೆ ಅಂತ, ಅವರು ಹಂಗೆ ಮಾಡ್ತಾಯಿದ್ದಾರೆ, ಯಾವ ಥರ ಲಾಸ್ ಆಗಿಲ್ಲ ಅಂತ ಕೂಡ ಹೇಳಿದ್ರು. ಅದು ನಮಗೆ ಸಂತೋಷ
ಸರ್, ಈಗ ಕೆಲವರು ಹೇಳ್ಬೋದು, ನಮ್ಮ ಹತ್ರ 1 ಎಕರೆ ಜಮೀನಿದೆ, ಬರೀ 2 ಎಕರೆ ಜಮೀನಿದೆ, ಇದ್ರಲ್ಲಿ ನಾವ್ ಏನ್ ಮಾಡೋಕ್ಕಾಗತ್ತೆ, ಅವ್ರ ಹತ್ರ ಆದ್ರೆ 10-15 ಎಕರೆ ಜಮೀನಿದೆ, ಅವ್ರು ಎಲ್ಲ ರೀತಿಯ ಬೆಳೆಗಳನ್ನ ಬೆಳಿಬೋದು, ಅವರು ಬೇಕಾದ್ರೆ ಆದಾಯ ಹೆಚ್ಚಿಸ್ಕೋಬೋದು, ನಮ್ಗಿರೋದೇ ಕಡಿಮೆ ಕಡಿಮೆ ಭೂಮಿ, ಇದ್ರಲ್ಲಿ ನಾವ್ ಏನ್ ಬೆಳೆಯೋಕ್ಕಾಗತ್ತೆ ಅಂತ ರೈತರುಗಳಿಗೆ ತಾವು ತಮ್ಮ ಅನುಭವದ ಪ್ರಕಾರ ಏನ್ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ಸರ್, ಸ್ವಂತ ಜಮೀನು ಇಟ್ಕೊಂಡು ಬೇರೆಯವ್ರಿಗೆ ಕೊಟ್ಟು ಮಾಡೋಕ್ಕಿಂತ ಅವರೇನೇ ಮಾಡಿ ಏನು ಸಣ್ಣ ಪುಟ್ಟ ಬೆಳೆ ಬೆಳ್ಕೊಂಡ್ರು ಸರ್, ಅವ್ರದ್ದು ಸ್ವಂತ ಜಮೀನಲ್ಲಿ ಏನೂ ಲಾಸ್ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಬೇರೆ ಕಡೆಯಿಂದ ಬಂದು 1 ಲಕ್ಷ ಶುಂಠಿಗೆ ಜಮೀನು ಕೊಟ್ಟು, ಇಲ್ಲ ಬಾಳೆಗೆ 40,000 ರೂಪಾಯಿ ಇದು ಮಾಡಿ, ಇಲ್ಲ ಗೆಣಸು 30,000 ರೂಪಾಯಿ ಕೊಟ್ಟು ಅವರು ಬೆಳ್ಕೊಂಡು ಲಾಭ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್.
ಸ್ವಂತ ಜಮೀನು ಇದ್ಕೊಂಡು ಕರೆಕ್ಟಾಗಿ ಆಳಾಗಿ ದುಡಿಬೇಕು ಸರ್.
ಮುಂದೆ ಅರಸನಾಗ್ಬೋದು.
ಆಳಾಗಿ ದುಡಿದ್ರೆ ಮಾತ್ರ ಮುಂದೆ ಅರಸನಾಗಿ ಮೆರೆಯೋಕೆ ಸಾಧ್ಯ.
ಹ್ಮ್
ಬಟ್ ಅದೆಲ್ಲ ಬಿಟ್ಟು ನಮ್ಮ ಕೈಲಿ ಆಗಲ್ಲ ಅಂತ ಬೇರೆಯವ್ರಿಗೆ ಕೊಟ್ಬಿಡೋದು. ಈಗ 1 ಎಕರೆ ಸರ್ ಸಾಕು, ಕರೆಕ್ಟಾಗಿ ಬೆಳಿತೀನಿ ಅಂದ್ರೆ 1 ಎಕರೆ ಸಾಕು.
ಹ್ಮ್
3 ತಿಂಗಳು ತರಕಾರಿ ಬೆಳ್ಕೊಂಡ್ರು ಕೂಡ ತುಂಬ ಆದಾಯ ಮಾಡ್ಬೋದು ವರ್ಷಕ್ಕೆ.
ಹ್ಮ್ ಹ್ಮ್
ತಾನಲ್ಲ ಅಂದರೂ ಒಂದು 4-5 ಲಕ್ಷ ಅಂತೂ ಮಾಡೇ ಮಾಡ್ಬೋದು, ಖರ್ಚೆಲ್ಲ ಕಳೆದು.
ಹ್ಮ್. ಹೌದು, ಅಂದ್ರೆ ಮಾಡೋ ಆಸಕ್ತಿ, ಶ್ರಮ ಪಟ್ಟರೆ ಆಗುತ್ತೆ.
ಆಸಕ್ತಿ ಬೇಕು ಸರ್, ಶ್ರಮ ಆಸಕ್ತಿ ಎಲ್ಲ ಬೇಕು ಸರ್, ಇಂಪಾರ್ಟೆಂಟ್ ಅದು.
ಹೌದು,
ಅದೆಲ್ಲಕ್ಕಿಂತ ಹೆಚ್ಚು ಲಕ್ಕು ಪಕ್ಕು ಅಂದ್ರೆ ಅವೆಲ್ಲ ನಂಬಲ್ಲ ಸರ್. ನಾವು ಯಾವ ಥರ ನಾವು ಮಾಡ್ತೀವಿ ಆ ಥರದಲ್ಲೇ ಬೆಳೆ ಬೆಳೆಯೋದು.
ನಮ್ಮ ಶ್ರಮ. ಹ್ಮ್ ಹ್ಮ್.
ಬಹಳ ಸಂತೋಷ ಸರ್, ಉತ್ತಮವಾದ ವಿಚಾರಗಳನ್ನು ಒಳಗೊಂಡೆ ತಮ್ಮ ಕೃಷಿಯ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ.
ಅದನ್ನು
ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದೀವಿ.
ಹಾಂ ಸರ್.
ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಿರುವಂತ ನಮ್ಮ ಸಮುದಾಯದ ಕೇಳುಗರಿಗಾಗಿರ್ಬೋದು ಅಥವಾ ಯುವಕರಿಗಾಗಿರ್ಬೋದು, ಈ ಕೃಷಿಯ ಮಹತ್ವ ಕುರಿತು ತಾವೇನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ?
ಯುವಕರಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ನೀವು ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡಿ, ಈಗ ಬೆಳಿಗ್ಗೆ 9 ಗಂಟೆಯಿಂದ 5 ಗಂಟೆ ತನಕ ಸುಮ್ಮನೆ ದುಡಿತೀರಾ, ಅಲ್ಲೆಲ್ಲ ಹೋಗೋದು ಬಿಟ್ಟು ನಿಮ್ಮ ಸ್ವಂತ ಒಂದೇ ಒಂದು ಎಕರೆ ಇದ್ರೂ ಕೂಡ ಅದರಲ್ಲಿ ನೀವು ಅಲ್ಲಿ ಆಸಕ್ತಿ ತೋರಿಸಿ ನೀವು ಯಾವುದೇ ಬೆಳೆ ಬೆಳಿಬೇಕು ಅಂದ್ರೆ ನಿಮ್ಮ ಇಷ್ಟದ ಪ್ರಕಾರ ಯಾವ ಬೆಳೆ ಬೆಳಿಬೇಕು ಅಂತೀರಾ ಅದನ್ನು ಕರೆಕ್ಟಾಗಿ ಬೆಳೀರಿ. ಯಾವುದೇ ಥರ ನಿಮ್ಮ ಕಷ್ಟಗಳು ಬರಲ್ಲ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ನೀವು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋ ಬದಲು ಭೂಮಿ ತಾಯಿಲಿ ದುಡೀರಿ, ನಿಮಗೆ ಲಾಸ್ ಅನ್ನೋದು ಬರಲ್ಲ. ದಯವಿಟ್ಟು ನಾವು ಹೇಳೋದನ್ನ ಅರ್ಥ ಮಾಡಿಕೊಂಡು ಕೃಷಿನಲ್ಲಿ ತೊಡಗಿಸ್ಕೊಳ್ಳಿ ಅಷ್ಟೇ. ಹಾಂ, ರೈತರಿಗೆ ಹೇಳ್ಬೇಕು ಅಂತಂದರೆ ನಮ್ಗೆ ಅಷ್ಟೇ ಇಷ್ಟೇ ಇದೆ, ಬರೀ ಇಷ್ಟೇ ಎಕರೆ ಇದೆ, 1 ಎಕರೆ ಇದೆ, ಅರ್ಧ ಎಕರೆ ಇದೆ ಅಂತ ಅನ್ಕೋಬೇಡಿ. ಲಾಸ್ ಆಯಿತು ಲಾಭ ಆಯಿತು ಅಂತ ಯಾವತ್ತೂ ಅನ್ಕೋಬೇಡಿ. ಭೂಮಿ ತಾಯಿ ಯಾವಾಗ ಯಾರನ್ನೂ ಕೈ ಬಿಡಲ್ಲ. ನೀವು ಮಾಡ್ಕೊಳ್ಳೋ ತಪ್ಪುಗಳವು. ನೀವು ಜಮೀನಲ್ಲಿ ನಿಂತ್ಕೊಂಡು ಚೆನ್ನಾಗಿ ಕೆಲಸ ಮಾಡಿದ್ರೆ ಯಾವುದೇ ಥರ ಲಾಸ್ ಆಗದೇ ನೀವು ಕೂಡ ಮುಂದೆ ಬರ್ತೀರಿ. ನಮ್ಗೆ ಅರ್ಧ ಎಕರೆ ಇದೆ, ನಮ್ಗೆ 1 ಎಕರೆ ಇದೆ, ನಮ್ಗೆ ಏನು ಬೆಳೆಯೋಕ್ಕಾಗಲ್ಲ ಹಂಗೆ ಹಿಂಗೆ ಅಂದ್ಕೊಂಡ್ರೆ ಅದು ಬೆಳೆಯೋಕ್ಕೆ ಆಗಲ್ಲ. ದಯವಿಟ್ಟು ಆ ಥರ ಮಾಡ್ಕೊಳಕ್ಕೆ ಹೋಗ್ಬಿಡಿದ್ರೆ ರೈತರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಅಷ್ಟಿದೆ ಇಷ್ಟಿದೆ ಅನ್ಕೋಬೇಡಿ. ಅಲ್ಲಿ ಅದರಲ್ಲೇ ದುಡ್ದು ಸಂಪಾದನೆ ಮಾಡ್ತೀರಾ, ನೀವು ಮನ್ಸು ಮಾಡ್ಬೇಕು ಅಷ್ಟೇ. ಇವಾಗ ಇವಾಗ ಬರ್ತಾ ಹೊಸ ಹೊಸ ಟೆಕ್ನಾಲಜಿಗಳು ಬಂದಿದೆ, ಅದ್ರ ಮುಖಾಂತರ ನೀವು ತೊಡಸ್ಕೊಂಡು ಮಾಡಿ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅಕ್ಕಪಕ್ಕ ಅವ್ರು ಕೇಳ್ಕೊಂಡು ಮಾಡಿ, ಇಲಾಖೆಯ ಸಹಾಯ ತಗೊಳ್ಳಿ. ಕೃಷಿ ಇಲಾಖೆಯಿಂದ ಬರ್ತಾ ಇರ್ತಾರೆ ಡಾಕ್ಟ್ರ್ ಅವ್ರುಗಳು, ನಿಮ್ಗೆ ಗೊತ್ತಿಲ್ಲ ಅಂದರೆ ಅವ್ರನ್ನ ಕೇಳಿ ಯಾವ ಥರ ಸಿಂಪಡಣೆ ಮಾಡ್ಬೇಕು ಅಂತ ಹೇಳ್ತಾರೆ. ಚೆನ್ನಾಗಿ ಬೆಳೆದು ಚೆನ್ನಾಗಿರಿ ಅಷ್ಟೇ.
ಬಹಳ ಸಂತೋಷ ಸೋಮಶೇಖರ್ ಅವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೊಬ್ಬ ಯುವ ರೈತರಾಗಿ ಕಳೆದ 10 ವರ್ಷಗಳಿಂದ ಈ ಕೃಷಿನಲ್ಲಿ ತೊಡಸ್ಕೊಳ್ತಾ ಬರ್ತಾ ಇರೋದ್ ಕುರಿತು, ತಾವು ಬೆಳೀತಿರೋಂಥ ವಿವಿಧ ರೀತಿಯ ಬೆಳೆಗಳ ಕ್ರಮಗಳ ಕುರಿತು, ಅದನ್ನ ಯಾವ ರೀತಿಯೆಲ್ಲ ತಾವು ಬೆಳೀತಾ ಇದ್ದೀರಾ, ಯಾವ್ಯಾವ ಪದ್ಧತಿ ಮತ್ತೆ ಯಾವ್ಯಾವ ವ್ಯಾಸ ಕ್ರಮಗಳ ಅನುಸರಿಸಿ ತಾವು ಬೆಳೀತಾ ಇದ್ದೀರಾ, ಆ ಬೆಳೆದಂಥ ಬೆಳೆಗಳನ್ನು ರಕ್ಷಣೆ ಮಾಡೋದಾಗಿರ್ಬೋದು, ಅವುಗಳನ್ನ ಕಾಪಾಡ್ಕೊಂಡು ಯಾವ ರೀತಿಯೆಲ್ಲ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡ್ಕೊಂಡು ಅದರಲ್ಲಿ ಮಾರಾಟ ಮಾಡ್ತಾ ಒಂದು ಆದಾಯವನ್ನು ಗಳಿಸ್ತಾ ಇದ್ದೀರಾ. ಜೊತೆಗೆ ಈ ಕೃಷಿಯನ್ನ ನಂಬಿ ಒಬ್ಬ ಯುವಕರಾಗಿ ತಾವು ಯಾವ ರೀತಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಸ್ಕೊಳ್ತಾ ಇದ್ದೀರಾ, ಅದೇ ರೀತಿ ಸಮುದಾಯದಲ್ಲಿರುವಂಥ ಯುವಕರು ಇನ್ನೊಬ್ಬರ ಹತ್ರ ಒಂದು ಹೋಗಿ ಕೆಲಸವನ್ನ ಮಾಡೋದು ಬಿಟ್ಟು ತಮ್ಮ ಸ್ವಂತ ಜಮೀನಲ್ಲಿ ಒಂದು ಕೃಷಿಯನ್ನ ಮಾಡೋದ್ರಿಂದ ಅವರು ಯಾವ ರೀತಿ ಒಬ್ಬ ಮಾಲೀಕರಾಗಿ ಒಂದು ಜೀವನವನ್ನ ಮಾಡ್ಬೋದು ಅನ್ನೋದು ಕುರಿತು ಒಟ್ಟಾರೆಯಾಗಿ ಒಂದು ಸಮಗ್ರ ಕೃಷಿಯ ಒಂದು ಮಹತ್ವವನ್ನು ಕುರಿತು ತಮ್ಮ ಅನುಭವದೊಂದಿಗೆ ಒಂದಷ್ಟು ಉಪಯುಕ್ತ ಮಾಹಿತಿಯನ್ನ ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಮಗ್ಗೆ ಗ್ರಾಮದ ಯುವ ರೈತರು ಹಾಗೂ ಮಿಶ್ರ ಬೆಳೆಗಾರರಾದಂಥ ಶ್ರೀಯುತ ಸೋಮಶೇಖರ್ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಪ್ರಗತಿಪರ ರೈತರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.